ನಮಸ್ಕಾರ ಬಂಧುಗಳೇ, Ascent Media ವಿಡಿಯೋ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ನಾನು ಡಾಕ್ಟರ್ ಕಮಲಂ ಕೃಷ್ಣ, ಸಹಜ ಆಹಾರ ಹಾಗೂ ಭಾರತೀಯ ಪಾರಂಪರಿಕ ಬಿಂದು ಸ್ಪರ್ಶ ತಜ್ಞ. ಬಂಧುಗಳೇ, ನಮ್ಮ ಆರೋಗ್ಯದ ಐದು ಮುಖಗಳು ಅಥವಾ ಐದು ದಳಗಳು, ಇದರ ವಿಚಾರವಾಗಿ ನಾವು ಹಿಂದಿನ ಸಂಚಿಕೆಯಲ್ಲೆಲ್ಲ ಮಾತಾಡಿದ್ದೀವಿ. ಹಿಂದಿನ ಸಂಚಿಕೆಯಲ್ಲಿ ಬೌದ್ಧಿಕ ಆರೋಗ್ಯದ ಬಗ್ಗೆ ಒಂದಷ್ಟು ಸಮಾಲೋಚನೆ ಮಾಡಿದ್ದೀವಿ. ಇವತ್ತು ಆಧ್ಯಾತ್ಮಿಕ ಆರೋಗ್ಯದ ಬಗ್ಗೆ ಸ್ವಲ್ಪ ಸೂಕ್ಷ್ಮವಾಗಿ ನೋಡೋಣ. ಆಧ್ಯಾತ್ಮಿಕತೆ ಅಂತಂದರೆ ಎಲ್ಲವನ್ನು ಬಿಟ್ಟು ಎಲ್ಲೋ ಹೋಗಿ ಆಶ್ರಮ ಸೇರ್ಕೊಳ್ಳೋದು, ಅಥವಾ ನಾನು ಹಿಮಾಲಯಕ್ಕೆ ಹೋಗಿ ಕೂತ್ಕೊಂಡ್ಬಿಟ್ಟು ಧ್ಯಾನ ಮಾಡ್ತೀನಿ, ಅದೆಲ್ಲ ಅಲ್ವೇ ಅಲ್ಲ, ಖಂಡಿತ ಅಲ್ಲ. ಆಧ್ಯಾತ್ಮಿಕತೆ ನಾವು ಇರೋ ಜಾಗದಲ್ಲೇ ಅಳವಡಿಸ್ಕೊಳ್ಳುವಂಥದ್ದು, ಪ್ರಸ್ತುತ ಇರುವಂಥ ವಿಷಯವನ್ನು ನಾವು ಸರಳವಾಗಿ ಮನ್ನಿಸೋದು, ಅದಕ್ಕೆ ನಮ್ಮನ್ನು ತೊಡಗಿಸ್ಕೊಳ್ಳೋದು, ಅದ್ರ ಜೊತೆ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹೊಂದಿಕೊಂಡು ಉಳಿದಿದ್ದನ್ನು ಬಿಡುವಂಥದ್ದು. ಆಧ್ಯಾತ್ಮಿಕದ ಯೋಗದ ಮೂಲ ಉದ್ದೇಶವೇ ಏನು ಅಂದರೆ ನಾವು ನಮಗೆ ಅನಗತ್ಯವಾದ್ದನ್ನೆಲ್ಲ ಬಿಡ್ತಾ ಹೋಗುವಂಥದ್ದು. ಇವತ್ತಿನ ದಿವಸ ಏನಾಗ್ತಿದೆ ಅಂತಂದರೆ ಅನಗತ್ಯವಾದ್ದೇ ಹೆಚ್ಚು ನಾವು ಸಂಗ್ರಹ ಮಾಡ್ತಾ ಹೋಗ್ತಿದ್ದೀವಿ. ಸುತ್ತ ನಮ್ಮ ಜಗತ್ತಿನಲ್ಲಿ ಅಗತ್ಯವಾದದ್ದು ಇದೆ, ಅನಗತ್ಯವಾದದ್ದು ಇದೆ. ಆದರೆ ಮನುಷ್ಯನ ಮೂಲ ಸ್ವಭಾವ ಏನು ಅಂದರೆ ಕೆಟ್ಟದ್ದಕ್ಕೆ ಮಾರು ಹೋಗೋದಾಗಿರೋದ್ರಿಂದ ಕೆಟ್ಟದ್ದನ್ನೇ ಜೋಡಿಸ್ಕೊಳ್ತಾ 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 ನಮ್ಮ ಆಧ್ಯಾತ್ಮಿಕ ಜೀವನ ಹಾಳಾಗ್ತಿದೆ. ಸರಳವಾಗಿ ನಾವು ಇದನ್ನು ಜೋಡಿಸ್ಕೋಬೇಕು ಅಂದರೆ ನಿತ್ಯ ನಮ್ಮ ಇಷ್ಟ ದೇವ ಪ್ರಾರ್ಥನೆ, ಇಷ್ಟ ದೇವ ಸ್ಮರಣೆ, ಯಾವ ದೇವರಾದರೂ ಆಗಿರಲಿ. ಸೊ ದೇವರು ಅನ್ನೋದೇ ಕಾಣದ ಒಂದು ಶಕ್ತಿ, ನಮ್ಮಲ್ಲಿ ಹೆಚ್ಚು ಹೆಚ್ಚು ಶಕ್ತಿಯನ್ನು ತುಂಬೋಕಿರುವಂಥ ಒಂದು ಮಾರ್ಗ ಏನು ಅಂದರೆ ದೈವ ಆರಾಧನೆ, ದೇವರ ಆರಾಧನೆ, ಅಥವಾ ಜಪ, ಅಥವಾ ಜಸ್ಟ್ ಸ್ಮರಣೆ, ಅದ್ರ ಬಗ್ಗೆ ನಾವು ಒಂದಷ್ಟು ಈಗ ಭಜನೆ, ಈ ರೀತಿ ಮಾಡಿಕೊಂಡು ನಾವು ಆಧ್ಮ ಆಧ್ಯಾತ್ಮಿಕ ದಾರಿಲಿ ಸಾಗಬಹುದು. ಸತ್ಸಂಗ ಅಂದರೆ ಒಳ್ಳೆಯ ಸಂಘ, ಒಳ್ಳೆಯ ಸಂಘವನ್ನು ಮಾಡೋದ್ರ ಮೂಲಕ ನಾವು ಸತ್ಸಂಗದಲ್ಲಿ ಭಾಗಿಯಾಗೋದ್ರ ಮೂಲಕ ನಮ್ಮ ಮನಸ್ಸು ದಿನೇ ದಿನೇ ದಿನ ದಿನ ಒಳಮುಖವಾಗ್ತಾ ಹೋಗುತ್ತೆ. ಹಾಗೆ ಹೋದಾಗ ಏನಾಗುತ್ತೆ ಅಂತಂದರೆ ನನ್ನ ಅಗತ್ಯಗಳೇನು ಅಂತ ನನಗೆ ಅರ್ಥ ಆಗ್ತಾ ಹೋಗುತ್ತೆ. ಈ ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಹೇಳಬೇಕು ಅಂದರೆ ನನ್ನನ್ನು ಜಗತ್ತು ಅರ್ಥ ಮಾಡ್ಕೊಳ್ಳೋದು, ಅಥವಾ ನನ್ನ ಸ್ನೇಹಿತರು ಅರ್ಥ ಮಾಡ್ಕೊಳ್ಳೋದು, ಬಂಧುಗಳು ಅರ್ಥ ಮಾಡ್ಕೊಳ್ಳೋದು, ಅಥವಾ ನನ್ನ ಮನೆಯ ಇತರ ಸದಸ್ಯರು ಅರ್ಥ ಮಾಡ್ಕೊಳ್ಳೋದಲ್ಲ. ಮೊದಲನೇದಾಗಿ ನಾನು ನನ್ನನ್ನು ಅರ್ಥ ಮಾಡ್ಕೋಬೇಕು. ನಾನು ನನಗೆ ಅರ್ಥ ಆದಮೇಲೆ ನನಗೆ ಯಾರು ಅರ್ಥ ಮಾಡ್ಕೊಳ್ಳದೆ ಇದ್ದರೂ ಚಿಂತೆ ಇಲ್ಲ, ನಾನು ಯಾವಾಗಲೂ ಕೂಡ ನೆಮ್ಮದಿಯ ಆರೋಗ್ಯಕರ ಜೀವನವನ್ನು ಮಾಡ್ತಾ ಹೋಗ್ಬೋದು. ಅದರ ಆರಂಭಿಕ ಹಂತನೇ ಇಲ್ಲಿ ಸಾಮಾನ್ಯವಾಗಿ ಏನಂದರೆ ಅಷ್ಟಾಂಗ ಯೋಗ ಅಂತ ತಗೊಂಡಾಗ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ. ಅಂದರೆ ಯಮ ಅಂದರೆ ಒಂದಷ್ಟು ಶಿಸ್ತು, ಜೀವನಕ್ಕೆ ಬೇಕಾದ ಶಿಸ್ತುಗಳು. ಯಮದಲ್ಲಿ ಏನು ಅಂತಂದರೆ ಜಗತ್ತಿಗೆ ಸಮಾಜಕ್ಕೆ ತೊಂದರೆ ಆಗದೆ ಇರುವಂಥ ಶಿಸ್ತುಗಳನ್ನ ನಾನು ಜೋಡಿಸ್ಕೊಳ್ಳೋದು. ನಿಯಮ ನನಗೆ ಯಾವಾಗಲೂ ಒಳ್ಳೇದಾಗಲಿ ಅನ್ನೋ ಥರ ಶಿಸ್ತನ್ನು ಜೋಡಿಸ್ಕೊಳ್ಳೋದನ್ನು ನಿಯಮ ಅಂತೀವಿ. ಆಸನ ವಿವಿಧ ಭಂಗಿಗಳು ಅಂದರೆ ದೇಹದ ವಿವಿಧ ಚಲನೆಗಳ ಮೂಲಕ ನಮ್ಮಲ್ಲಿ ಚೈತನ್ಯವನ್ನು ಹೆಚ್ಚಿಸ್ಕೊಳ್ಳೋದು. ಹೀಗೆ ಹಂತ ಹಂತವಾಗಿ ಮನಸ್ಸನ್ನು ಒಳಮುಖ ಮಾಡ್ತಾ ಹೋಗುವಂಥದ್ದು. ಅಂದರೆ ನಾವು ಕಲಿತದ್ದನ್ನು ಪ್ರತ್ಯಾಹಾರ ಮತ್ತೆ ಮತ್ತೆ ಪುನಃ ಮನನ ಮಾಡೋದು, ಧಾರಣ ಮಾಡ್ಕೊಳ್ಳೋದು, ನಮ್ಮೊಳಗಡೆ ಅದನ್ನು ಅಳವಡಿಸ್ಕೊಳ್ಳೋದನ್ನು ಧಾರಣ ಅಂತೀವಿ. ಹೀಗೆ ಒಳಗಡೆ ಅಳವಡಿಸ್ಕೊಂಡ್ಮೇಲೆ ನನಗೆ ಬೇಕಾಗಿರೋದನ್ನು ಒಳಗಡೆ ಅಳವಡಿಸ್ಕೊಂಡ್ಮೇಲೆ ಅದ್ರ ಬಗ್ಗೆನೇ ನನ್ನ ಮನಸ್ಸನ್ನು ಕೇಂದ್ರೀಕೃತ ಮಾಡುವಂಥದ್ದು. ಕೇಂದ್ರೀಕರಣ ನನ್ನ ಮನಸ್ಸಿನ ಮೇಲೆ ನನಗೆ ಅಗತ್ಯ ಇರೋದ್ರ ಮೇಲೆ ಏನು ನಾವು ಮಾಡ್ತೀವಲ್ಲ, ಇದು ಧ್ಯಾನ ಅವಸ್ಥೆ. ಧ್ಯಾನ ಅಂದರೆ ಹೀಗೆ ಮಾಡಬೇಕು, ಇದ್ರ ಮೇಲೆ ಮಾಡಬೇಕು ಅಂತ ಏನೂ ಇಲ್ಲ. ನನಗೆ ಬೇಕಾದದ್ದು, ನನಗೆ ಬೇಕಾದ ವಿಚಾರಗಳ ಮೇಲೆ, ನನಗೆ ಬಿ ಬೇಕಾದ ಪದಾರ್ಥಗಳು, ನನ್ನನ್ನು ಯಾವುದು ಅತ್ಯಂತ ಅನನ್ಯವಾಗಿ ನಿರಂತರವಾಗಿ ನೆಮ್ಮದಿಯಾಗಿಡಬಲ್ಲದೋ ಅದ್ರ ಕಡೆ ನನ್ನ ಮನಸ್ಸನ್ನು ಕೊಡೋದನ್ನು ಆಧ್ಯಾತ್ಮ ಅಂತ ಹೇಳ್ತೀವಿ. ಯಾಕೆಂದರೆ ಅದರಿಂದ ನನಗೂ ಒಳ್ಳೆಯದಾಗತ್ತೆ. ಯಾವಾಗ ನಿರಂತರವಾಗಿ ನಾನು ಕೆಟ್ಟದ್ದನ್ನು ಬಿಟ್ಟು ಒಳ್ಳೇದಾಗೋದನ್ನೇ ಜೋಡಿಸ್ಕೊಳ್ತಾ ಹೋಗ್ತೀನಿ, ನನ್ನಲ್ಲಿ ಬರೀ ಒಳ್ಳೇದು ಮಾತ್ರ ಇದ್ದಾಗ ನಾನು ಜಗತ್ತಿಗೆ ಕೊಡೋದು ಕೂಡ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಆಧ್ಯಾತ್ಮ ಜೀವನವನ್ನು ನಾವು ತೊಡಗಿಸ್ಕೊಂಡ್ರೆ ಇವತ್ತಿನ ದಿವಸ ನೋಡ್ಬೋದು ನಾವು ಎಷ್ಟೊಂದು ಜನ ಆರ್ಥಿಕವಾಗಿ ತುಂಬ ಚೆನ್ನಾಗಿ ಬೆಳೆದಿರ್ತಾರೆ. ಅಂದರೆ ಭೌತಿಕ ಜಗತ್ತಿನಲ್ಲಿ ತುಂಬ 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 ಅವರು ಯಶಸ್ವಿಯಾಗಿರ್ತಾರೆ. ಬೇಕು ಬೇಕಾದಷ್ಟು ಬೇಕು ಬೇಕಾದಷ್ಟು ಅವ್ರಿಗೆ ಬೇಕಾದ್ದೆಲ್ಲವೂ ಇರುತ್ತೆ, ವಸ್ತುಗಳು ಪದಾರ್ಥಗಳು ಎಲ್ಲವೂ ಸಿಕ್ಕಿರುತ್ತೆ. ಆದರೆ ನೆಮ್ಮದಿ, ಸಂತೋಷ, ಖುಷಿನ ಹುಡುಕಕ್ಕೆ ಅದನ್ನೆಲ್ಲ ಬಿಟ್ಟು ಎಲ್ಲಿಗೆ ಬರ್ತಾ ಇದ್ದಾರೆ? ಆಧ್ಯಾತ್ಮ ಜೀವನಕ್ಕೆ ಬರ್ತಾ ಇದ್ದಾರೆ. ಅಂದರೆ ಬಿಡೋದನ್ನು ಕಲಿತ್ರೆ ನಾವು ಎಲ್ಲವನ್ನೂ ಬಿಡ್ಬೋದು. ನಮಗೆ ಅನಗತ್ಯವಾದ ಅನಾರೋಗ್ಯ ಏನು ನಮ್ಮಲ್ಲಿರುತ್ತಲ್ಲ, ಅದು ಮಾನಸಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಅದನ್ನೆಲ್ಲ ಎಲ್ಲದರಿಂದ ಹೊರಗೆ ಬರಬೇಕು ಅಂದರೆ ನಾವು ನಿರಂತರ ನಿತ್ಯ ಬಿಡೋದನ್ನು ಕಲಿಬೇಕು. ಹೇಗೆ ಅಂದರೆ, ಹೇಗೆ ಕಮಲದ ಹೂವು ನೀರಿನಲ್ಲಿ ಇರುತ್ತೆ, ಆ ನೀರಿನಲ್ಲಿ ಎಷ್ಟೊಂದು ಪಾಚಿ ಎಲ್ಲ ಇರುತ್ತೆ, ಎಷ್ಟೊಂದು ಕಸ ಅಂತ ಹೇಳ್ತೀವಿ, ಅದ್ರ ಮಧ್ಯೆ ಇದು ಎಷ್ಟು ಅದು ಎಷ್ಟು ಸ್ವಚ್ಛಂದವಾಗಿರುತ್ತೆ. ಹಾಗೆ ನಮ್ಮ ಮನಸ್ಸನ್ನು ನಾವು ಎಲ್ಲದ್ರ ಜೊತೆಗಿತ್ತು, ಎಲ್ಲರ ಮಧ್ಯೆ ಇದ್ದು ಅದನ್ನು ನಿರ್ಮಲವಾಗಿ ಪ್ರಶಾಂತವಾಗಿ ಇಟ್ಕೊಂಡಾಗ ನಿರಂತರ ನನ್ನ ಅಗತ್ಯಕ್ಕೆ ಮಾತ್ರ, ಅಂದರೆ ನನಗೇನು ಅಗತ್ಯ ಇದೆ ಅಂತಂದರೆ ನನಗೆ ಯಾವುದು ಖುಷಿ ಕೊಡುತ್ತೆ ಅದ್ರ ಕಡೆ ಮಾತ್ರ ಗಮನ ಕೊಡ್ತಾ ಹೋದಾಗ ಖಂಡಿತವಾಗ್ಲೂ ನಾವು ಆಧ್ಯಾತ್ಮಿಕವಾಗಿ ಎಂದಿಗೂ ಆರೋಗ್ಯವಾಗಿರ್ಬೋದು. ಈ ಮೂಲಕ ನಮ್ಮ ಆರೋಗ್ಯ ಅನ್ನೋ ಪುಷ್ಪದ ನಾಲ್ಕನೇ ದಳ ನಮ್ಮ ಆಧ್ಯಾತ್ಮಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ನಮ್ಮ ನಿರಂತರ ಪ್ರಯತ್ನ ಬೇಕು ಅಷ್ಟೇ. ಯಾವತ್ತೋ ಒಂದು ದಿವಸ ಒಂದು ದಿವಸ ಮಾಡಿ, ವಾರಕ್ಕೊಂದು ದಿವಸ ಮಾಡ್ತೀನಿ, ತಿಂಗ್ಳಿಗೊಂದು ದಿವಸ ಮಾಡ್ತೀನಿ ಅನ್ನೋದಕ್ಕಿಂತ ನಿರಂತರ ಕನಿಷ್ಠ ಒಂದು ಇಪ್ಪತ್ತು ನಿಮಿಷ ಧ್ಯಾನದಲ್ಲಿ ತೊಡ್ಕೊಳ್ಳೋಣ. ಧ್ಯಾನ ಎಲ್ಲಿ ನಾನು ಫೋಕಸ್ ಮಾಡಬೇಕು? ಎಲ್ಲೋ ಹೊರಗಡೆ ಏನೂ ಇಲ್ಲ, ನನ್ನ ಆರೋಗ್ಯ ಪೂರ್ತಿ ಒಳಗಡೆ ಇರೋದ್ರಿಂದ ಒಂದು ಸಣ್ಣದಾಗಿ ನಾನು ಒಂದು ಉದಾಹರಣೆ ಕೊಡೋದಾದರೆ ಕೇವಲ ನಮ್ಮ ಉಸಿರಾಟವನ್ನು ಗಮನಿಸೋಣ. ಯಾಕೆಂದರೆ ಪ್ರಾಣವಾಯು ಅತ್ಯಂತ ಪ್ರಮುಖ.
ದೇಹದಲ್ಲಿ ಪ್ರಾಣವಾಯು ಎಲ್ಲಿವರೆಗೂ ಸಂಚಾರ ಮಾಡುತ್ತೋ ಅಲ್ಲಿವರೆಗೂ ನಮ್ಮೆಲ್ಲರಿಗೂ ಬೇರೆ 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 ಹೆಸರುಗಳಿಂದ ಸೂಚಿಸ್ತಾರೆ. ಆ ಪ್ರಾಣವಾಯು ನಿಂತೋಯ್ತು ಅಂದರೆ ಇಡೀ ಮನುಕುಲದ ಹೆಸರು ಒಂದೇ, ಎಲ್ಲ ದೇಹಕ್ಕೂ ಒಂದೇ ಹೆಸರು. ಹಾಗಾಗಿ ನಿರಂತರವಾಗಿ ನಾವು ಅದರ ಕಡೆ ಗಮನ ಕೊಡ್ತಾ ಕನಿಷ್ಠ ಒಂದು ಇಪ್ಪತ್ತು ನಿಮಿಷ ದಿನ ಧ್ಯಾನ ಮಾಡೋದ್ರ ಮೂಲಕ, ನಮ್ಮ ಉಸಿರಾಟದ ಮೇಲೆ ಧ್ಯಾನ ಮಾಡೋದ್ರ ಮೂಲಕ ಗಮನಿಸಿ ಉಸಿರಾಟ ನಾವು ಎಷ್ಟರ ಮಟ್ಟಿಗೆ ತಗೊಳ್ತಾ ಇದ್ದೀವಿ ಅಂತಾರೆ. ಪ್ರಾಣವಾಯು ಚೆನ್ನಾಗಿ ದೇಹ ಮೂಗಿಂದ ತಗೊಂಡಂಥ ಉಸಿರು ಹೊಟ್ಟೆವರೆಗೂ ಹೋಗಬೇಕು. ಎಲ್ಲ ಹನ್ನೆರಡು ಮುಖ್ಯ ಪ್ರಮುಖ ಅಂಗಾಂಗಗಳಿಗೂ ಅದು ಹೋದಾಗ, ಎಲ್ಲ ಅಂಗಾಂಶಗಳಿಗೂ ಅದರ ಶಕ್ತಿ ಹೋದಾಗ ಮಾತ್ರನೇ ನಮ್ಮ ಆರೋಗ್ಯ ಉಳಿಯುತ್ತೆ. ಹಾಗಾಗಿ ನಾವು ಅದ್ರ ಮೇಲೆ ಗಮನ ಇಟ್ಟರೆ ಸಾಕು, ಸಹಜವಾಗಿ ಧ್ಯಾನವನ್ನು ನಾವು ಅಭ್ಯಾಸ ಮಾಡ್ಬೋದು ಅಂತ ಹೇಳ್ತಾ, ದಿನಕ್ಕೆ ಒಮ್ಮೆಯೋ ಎರಡು ಬಾರಿ, ಅಗತ್ಯ ಇದ್ದರೆ, ಸಮಯ ಇದ್ದರೆ ಮಧ್ಯಾಹ್ನ ಕೂಡ, ಅದಕ್ಕೆ ಯಾವುದೇ ಒಂದು ಮಿತಿ ಅನ್ನೋದಿಲ್ಲ ಯೋಗ ಮಾ ಇದು ಧ್ಯಾನ ಮಾಡಲಿಕ್ಕೆ. ನೀವು ಯೋಗ ಮಾಡಲಿಕ್ಕಾದರೂ ಊಟದ ಒಂದು ಮಿತಿ ಇದೆ. ಊಟ ಮಾಡಿ ಇಷ್ಟು ಸಮಯ ಆಗೋ ತನಕ ನಾವು ಮಾಡೋ ಹಾಗಿಲ್ಲ, ಊಟಕ್ಕೆ ಮುಂಚೆ ಇಷ್ಟು ಮುಂಚೆನೇ ಮಾಡಬೇಕು ಅಂತಿದೆ. ಆದರೆ ಧ್ಯಾನಕ್ಕೆ ಆ ಥರದ್ದೇನು ಇಲ್ಲದೆ ಇರೋದ್ರಿಂದ ಸುಲಭವಾಗಿ ಹೇಳಬೇಕು ಅಂದರೆ, ನಾವು ತೊಗೊಂಡಂಥ ಆಹಾರ ಜೀರ್ಣ ಆಗಿ ಆಗಿದ್ದಾಗ ಧ್ಯಾನದಲ್ಲಿ ಕೂತಾಗ ನಿದ್ದೆ ಬರೋದಿಲ್ಲ. ಅಷ್ಟರ ಮಟ್ಟಿಗೆ ದೇಹಕ್ಕೆ ವಿಶ್ರಾಂತಿ ಕೊಟ್ಟು ಆಮೇಲೆ ನಾವು ಧ್ಯಾನವನ್ನು ಅಭ್ಯಾಸ ಮಾಡ್ತಾ ಹೋದರೆ ಆಧ್ಯಾತ್ಮಿಕ ಜೀವನಕ್ಕೆ ನಮ್ಮನ್ನು ತೊಡಗಿಸ್ಕೊಳ್ಳೋದು ಬಹಳ ಸುಲಭ. ಮತ್ತು ಆಧ್ಯಾತ್ಮಿಕ ಆರೋಗ್ಯ ನಮ್ಮಲ್ಲಿ ಚೆನ್ನಾಗಿದ್ದಾಗ ಖಂಡಿತ ನಮಗೆ ನಮ್ಮ ಸುತ್ತಲೂ ಪರಿಸರದಲ್ಲಿ ಯಾವುದೇ ಋಣಾತ್ಮಕ ಅಂಶಗಳೆಲ್ಲ ಮಾಯವಾಗಿ ಕೇವಲ ಧನಾತ್ಮಕ ಮಾತ್ರ ಕಾಣಿಸ್ತಾ ಹೋಗುತ್ತೆ. ಧನಾತ್ಮಕವನ್ನೇ ನಮ್ಮ ಕಣ್ಣಿನಿಂದ ನಮ್ಮ ಮನಸ್ಸಿಂದ ನೋಡ್ತಾ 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 ನಾವು ನಿತ್ಯ ನಿರಂತರ ಆರೋಗ್ಯವಾಗಿ ಇರ್ಬೋದು ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಕೊನೆ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಇಂದಿನ ಮನವಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರು ಬಂಧುಗಳಿಗೆ ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಪ್ರಚೋದನೆ ಕೊಡಿ ಅಂತ ಹೇಳ್ತಾ ಬೆಲ್ ಬಟನ್ ಒತ್ತೋದ್ರ ಮೂಲಕ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ತಲುಪೋ ಹಾಗೆ ನೋಡ್ಕೊಳ್ಳೋಕ್ಕೆ ನಿಮ್ಮಲ್ಲೇ ಮನವಿ ಮಾಡ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.